ಶ್ರೀ ಗುರುಗಣಾಧಿಪತಯೇ ನಮಃ. ಆದಿನಾರಾಯಣಂ ವಿಷ್ಣುಂ ಬ್ರಹ್ಮಾಣಂ ಚ ವಸಿಷ್ಠಕಂ ಶ್ರೀರಾಮಂ ಮಾರುತಿಂ ವಂದೇ ರಾಮದಾಸಂ ಚ ಶ್ರೀಧರಂ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಜೈ ಜೈ ರಘುವೀರ ಸಮರ್ಥ. ದತ್ತಾತ್ರೇಯರ ಪುಣ್ಯಭೂಮಿಯಾದಂತಹ ಗಾಣಗಾಪುರ ಆ ಕ್ಷೇತ್ರಕ್ಕೆ ಬಂದಿದ್ದಾರೆ ಕಮಲಾಬಾಯಿ ಹಾಗೂ ನಾರಾಯಣ ದಂಪತಿಗಳು. ಪತಕಿ ಕುಲಕ್ಕೆ ಪ್ರಾಪ್ತಿಯಾದಂತಹ ಆ ನಾಗಶಾಪವನ್ನು ನಿವಾರಣೆ ಮಾಡುವಂತಹ ಒಂದು ಆಸೆಯಿಂದ ಬಂದಂತಹ ಕಮಲಾ ನಾರಾಯಣ ದಂಪತಿಗಳು ಆ ಕ್ಷೇತ್ರವನ್ನ ಕಂಡಾಗ ಧನ್ಯರಾಗ್ತಾರೆ, ಸಂತೋಷಿತರಾಗ್ತಾರೆ, ಭಾವುಕರಾಗ್ತಾರೆ. ಗಾಣಗಾಪುರ ಕ್ಷೇತ್ರ ಅಂದ್ರೆ ನರಸಿಂಹ ಸರಸ್ವತಿ ಗುರುಗಳ ತಪೋಭೂಮಿ, ದತ್ತಾತ್ರೇಯರ ನಿರಂತರವಾದಂತಹ ನಿವಾಸ ಸ್ಥಾನ. ಸದಾಕಾಲವೂ ಪ್ರತಿನಿತ್ಯವೂ ಕೂಡ ನಡೆಯುವಂತಹ ಮಧುಕರಿ ಭಿಕ್ಷಾ ಸೇವೆಯನ್ನ ನಾನು ಬಂದು ಸ್ವೀಕರಿಸ್ತೇನೆ ಎನ್ನುವುದಾಗಿ ದತ್ತಾತ್ರೇಯರು ನರಸಿಂಹ ಸರಸ್ವತಿ ಸ್ವಾಮಿಗಳ ರೂಪದಲ್ಲಿ ಹೇಳಿದಂತಹ ವಚನ ಇದೆ. ಅದರಂತೆ ಇವತ್ತಿಗೂ ಕೂಡ ಪ್ರತಿನಿತ್ಯವೂ ಕೂಡ ಭಿಕ್ಷೆಯನ್ನ, ಮಧುಕರಿ ಭಿಕ್ಷೆಯನ್ನ ಸ್ವೀಕರಿಸುವುದಕ್ಕೋಸ್ಕರವಾಗಿ ಗಾಣಗಾಪುರದಲ್ಲಿ ಆ ದತ್ತಾತ್ರೇಯರು ನಿರಂತರವಾಗಿ ಪ್ರತಿನಿತ್ಯವೂ ಸ್ವೀಕಾರವನ್ನು ಮಾಡ್ತಾರೆ, ಮಧ್ಯಾಹ್ನ ಕಾಲದಲ್ಲಿ ಬರ್ತಾರೆ ಎನ್ನುವಂತಹದ್ದರಲ್ಲಿ ಯಾವುದೇ ಸಂದೇಹವೂ ಅನುಮಾನವೂ ಇಲ್ಲವೇ ಇಲ್ಲ. ಅಂತಹ ಪುಣ್ಯಕ್ಷೇತ್ರವಾದಂತಹ ಗಾಣಗಾಪುರವನ್ನು ಕಂಡು ಭಾವುಕರಾದಂತಹ ಕಮಲಾ ನಾರಾಯಣ ದಂಪತಿಗಳು ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ ಎಂಬಂತಹ ಭಗವಂತನ ಕೀರ್ತನೆಯನ್ನು ನಿರಂತರ ಮನದಲ್ಲಿ ನುಡಿಯುತ್ತಾ, ಮನದಲ್ಲಿ ಭಗವಂತನನ್ನು ಕಂಡು ಮಿಡಿಯುತ್ತಾ ಸದಾ ದತ್ತಾತ್ರೇಯನನ್ನ ಸ್ಮರಣೆ ಮಾಡುವುದಕ್ಕೆ ಪ್ರಾರಂಭ ಮಾಡ್ತಾರೆ. ಅಲ್ಲಿ ಅವರು ನಿರಂತರವಾಗಿ ಅನ್ನ ಆಹಾರಗಳ ಚಿಂತೆ ಇಲ್ಲದೆ ಆ ಭಗವಂತನಾದಂತಹ ದತ್ತನೊಬ್ಬನನ್ನೇ ಸ್ಮರಿಸುತ್ತಾ ನಿಷ್ಕಾಮ ಭಕ್ತಿಯಿಂದ ಭೀಮಾ ಅಮರಜ ಸಂಗಮ ಕ್ಷೇತ್ರದಲ್ಲಿ ದಿನವೂ ಕೂಡ ಸ್ನಾನವನ್ನು ಮಾಡಿ ಗುರುಚರಿತ್ರೆಯನ್ನು ಪಾರಾಯಣ ಮಾಡುವಂತಹದ್ದು, ನಿತ್ಯ ಒಮ್ಮೆ ಮಾತ್ರ ಮಧುಗರಿ ಭಿಕ್ಷೆ ಸೇವೆಯನ್ನ ಪ್ರಸಾದ ರೂಪವಾಗಿ ಸ್ವೀಕರಿಸುವಂತಹದ್ದನ್ನು ಬಿಟ್ಟು ಇನ್ಯಾವುದೇ ಆಹಾರವನ್ನು ಸ್ವೀಕರಿಸುವುದಿಲ್ಲ. ಆ ರೀತಿಯಲ್ಲಿ ನಿರಂತರವಾದಂತಹ ವ್ರತವನ್ನ, ಉಪವಾಸ ವ್ರತದೊಂದಿಗೆ ದತ್ತಾತ್ರೇಯರ ಗುಣ ಕೀರ್ತನೆಯನ್ನ ಮನದಲ್ಲಿ ಮಾಡುತ್ತಾ ಹಗಲು ಇರುಳೆನ್ನದೇ ನಿರಂತರವಾಗಿ ದತ್ತನದೇ ಧ್ಯಾನ, ದತ್ತನದೇ ನಾಮ, ದತ್ತನದೇ ನಿರಂತರವಾದಂತಹ ಸ್ಮರಣೆ, ಈ ರೀತಿಯಾಗಿ ದತ್ತಾತ್ರೇಯನನ್ನ ಸ್ಮರಣೆ ಸ್ಮರಿಸುತ್ತಾ ಸೇವಿಸುತ್ತಾ ಉಪಾಸನೆ ಮಾಡುತ್ತಾ ಇರುವಂತಹ ಕಮಲಾ ನಾರಾಯಣ ದಂಪತಿಗಳು ಗುರುಚರಿತ್ರೆಯ ಪಾರಾಯಣವನ್ನ ನಿರಂತರವಾಗಿ ಮಾಡ್ತಾ ಅದೆಷ್ಟೋ ಸಪ್ತಾಹಗಳನ್ನು ಕಳೆದಿದ್ದಾರೆ. ಹೀಗೆ ಆ ಮನ ಎನ್ನುವಂತಹದ್ದು, ಈ ದೇಹ ಎನ್ನುವಂತಹದ್ದು ಪರಿಪೂರ್ಣವಾಗಿ ಪರಿಶುದ್ಧವಾದಂತಹ ಪರಿಪಕ್ವವಾದಂತಹ ಕಾಲ. ಆಗ ಒಂದೊಮ್ಮೆ ದಿನ ದತ್ತಾತ್ರೇಯರು ಭೀಮಾ ಅಮರಜ ತೀರಕ್ಷೇತ್ರದಲ್ಲಿ ಸ್ನಾನವನ್ನು ಮಾಡಿ ಅವರು ಆ ದತ್ತನ ಸ್ಮರಣೆಯನ್ನು ಮಾಡ್ತಾ ಇರುವಂತಹ ಕಾಲದಲ್ಲಿ ದಂಡಕಮಂಡಲು ಕಾಷಾಯ ವಸ್ತ್ರಧಾರಿಯಾಗಿ ಭಸ್ಮವನ್ನು ಧರಿಸಿರುವಂತಹ ದಿವ್ಯ ತೇಜೋರೂಪವಾದಂತಹ ಮೂರ್ತಿಯಾಗಿ ದತ್ತಾತ್ರೇಯರು ಪ್ರಕಟರಾಗ್ತಾರೆ ಕಮಲಾ ನಾರಾಯಣ ದಂಪತಿಗಳ ಸಮ್ಮುಖದಲ್ಲಿ. ಹೀಗೆ ಆ ಭಗವಂತನನ್ನ ಕಂಡಾಗ ಭಾವುಕರಾಗ್ತಾರೆ ಕಮಲಾ ನಾರಾಯಣರು. ಇದಾವ ಮೂರ್ತಿ, ಇದೆಂತಹ ಅದ್ಭುತವಾದಂತಹ ಶಕ್ತಿ, ಇದೆಂತಹ ಅಮೋಘವು, ನಮ್ಮ ಕಣ್ಣಿನಿಂದ ನೋಡುವುದು ನೋಡಿದರೆ ಅತ್ಯಂತ ಆನಂದ ಕೊಡುವಂತಹ ಶುಭ್ರ ಸ್ಫಟಿಕ ಸಂಕಾಶನಾದಂತಹ ದತ್ತಾತ್ರೇಯನ ಮೂರ್ತಿಯನ್ನು ಕಂಡಾಗ ಅವರಿಗೆ ಈ ಇಹದ ಎಲ್ಲ ಪರಿವೆಗಳು ಕೂಡ ಮರೆತು ಹೋಗ್ತದೆ. ಕೇವಲ ದತ್ತನನ್ನೇ ಸ್ಮರಿಸುತ್ತಾ, ದತ್ತನನ್ನೇ ಉಪಾಸಿಸುತ್ತಾ, ಮನದಲ್ಲಿಯೂ ಮನಸ್ಸಿನ ವಾ ಮಾತಿನಲ್ಲಿಯೂ ಆ ದತ್ತಾತ್ರೇಯರನ್ನ ನುಡಿಯುತ್ತಿರುವಂತಹ ಅವರಿಗೆ ಕಣ್ಣಿನ ಮುಂದೆಯೂ ಕೂಡ ಪ್ರಕಟನಾದಂತಹ ಭಗವಂತನನ್ನ ಕಂಡಾಗ ಇನ್ನು ಕೇಳಬೇಕೇ? ಹೀಗೆ ಮನಸ್ಸು ಪರಿಶುದ್ಧವಾಗಿಯೂ ಆ ಭಗವಂತನನ್ನ ಕಾಣ್ತಾ ಇರುವಂತಹ ಕಾಲದಲ್ಲಿ ದತ್ತಾತ್ರೇಯರು ಅವರನ್ನ ಪ್ರಶ್ನೆ ಮಾಡ್ತಾರೆ, ಯಾತಕ್ಕೋಸ್ಕರವಾಗಿ ಇಷ್ಟೊಂದು ಉಪಾಸನೆಯನ್ನ, ಈ ರೀತಿಯಾದಂತಹ ಭಕ್ತಿಯನ್ನು ಮಾಡಿದ್ದೀರಿ, ನಿಮಗೇನು ಬೇಕು ಎನ್ನುವಂತಹ ಪ್ರಶ್ನೆಯನ್ನ ಕೇಳಿದಾಗ ಅವರಿಗೆ ಮಾತೇ ಬರದೆ ಕೇವಲ ದತ್ತನನ್ನ ನೋಡ್ತಾ ಕಣ್ಣೀರನ್ನು ಸುರಿಸುತ್ತಾ ಆನಂದಾಶ್ರುಗಳಿಂದ ಕೂಡಿದಂತಹ ಪ್ರಫುಲ್ಲ ಮನಸ್ಸಿನಿಂದ ಕೂಡಿ ಆ ಭಗವಂತನನ್ನ ಕಾಣ್ತಾ ಇರುವಂತಹ ಕಾಲದಲ್ಲಿ ಅವರು ನಿನಗಿನ್ನೇನು ಬೇಕು ಎನ್ನುವಂತಹ ಕಣ್ಣು ಸನ್ನೆಯ ಮೂಲಕವಾಗಿ ಕಮಲಾಬಾಯಿಯಲ್ಲಿ ಕೇಳಿದಾಗ ಮಾತೆ ಹೇಳ್ತಾಳೆ, ಕೌಸಲ್ಯೆಯ ಮಡಿಲಿನಲ್ಲಿ ಶ್ರೀರಾಮಚಂದ್ರ ಹೇಗೆ ಆಡಿ ಬೆಳೆದನೋ ಹಾಗೆಯೇ ದೇವಕಿಯ ಗರ್ಭದಲ್ಲುದಿಸಿ ಯಶೋದೆಯ ಮಡಿಲಿನಲ್ಲಿ ಶ್ರೀಕೃಷ್ಣ ಆಡಿ ಬೆಳೆದನಲ್ಲ. ಅದಿತಿಯ ಗರ್ಭದಲ್ಲಿ ಉದಿಸಿದಂತಹ ಆ ವಾಮನ ಮೂರ್ತಿ ತನ್ನ ಮಾತಾ ಪಿತೃಗಳಿಗೆ ಸಂತೋಷವನ್ನು ಕೊಟ್ಟನಲ್ಲ, ಆ ರೀತಿಯಲ್ಲಿ ಜಗದುದ್ಧಾರಕನೊಬ್ಬ ಪುತ್ರನಾಗಿ ನಮ್ಮ ಮಡಿಲಿನಲ್ಲಿ ನೀನು ಉದಯಿಸಬೇಕು ಎನ್ನುವಂತಹ ವಾಕ್ಯವನ್ನ ಮಾತೆ ದತ್ತನ ಎದುರಿನಲ್ಲಿ ನುಡಿದಾಗ ಆ ಮಂದಸ್ಮಿತ ಮುಖಾರವಿಂದದಿಂದ ಕೂಡಿದಂತಹ ಭಗವಂತ ಕಾಷಾಯ ವಸ್ತ್ರಧಾರಿಯಾದಂತಹ ದತ್ತಾತ್ರೇಯ ಮೂರ್ತಿ ಶ್ರೀಫಲವನ್ನ, ಒಂದು ಹಣ್ಣನ್ನ ಮಂತ್ರಿಸಿ ಅವರಿಗೆ ಅಭಯರೂಪವಾಗಿ ಪ್ರದಾನವನ್ನು ಮಾಡಿ ಅದೃಶ್ಯನಾಗ್ತಾರೆ. ಹೀಗೆ ಯಾವಾಗ ನಮ್ಮ ಮುಂದೆ ಇರುವಂತಹ ಆ ಪ್ರಕಟನಾದಂತಹ ಮಹಾಯೋಗಿ ಅದೃಶ್ಯನಾದನೋ ಆಗ ಅವರು ಎಲ್ಲವನ್ನೂ ಕಳೆದುಕೊಂಡಂತಹ ದುಃಖವೋ, ಪ್ರಾಪ್ತಿಯಾದಂತಹ ಪ್ರಸಾದದ ಆನಂದವೋ ತಿಳಿಯದ ಒಂದು ಅದ್ಭುತವಾದಂತಹ ಸ್ಥಿತಿಯನ್ನು ಹೊಂದಿದಂಥವರಾಗಿ ಆ ದತ್ತಮೂರ್ತಿ ಇದ್ದಂತಹ ಸ್ಥಳವನ್ನು ಪುನಃ ಪುನಃ ಸ್ಪರ್ಶ ಮಾಡ್ತಾರೆ. ಆ ಸ್ಥಳದಲ್ಲಿದ್ದಂತಹ ಮಣ್ಣನ್ನು ಮೈ ಮನ ಮನ ಮೈಗೆಲ್ಲ ಕಡೆ ಮೆತ್ತಿಕೊಳ್ತಾರೆ, ದತ್ತನನ್ನ ಸ್ಮರಣೆ ಮಾಡ್ತಾರೆ. ಆ ಸ್ಥಳವನ್ನೇ ಕುರಿತು ಪುನಃ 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 ಪ್ರದಕ್ಷಿಣೆಯನ್ನು ಮಾಡ್ತಾರೆ. ಈ ಪರಿಯಾಗಿ ಆ ದತ್ತಾತ್ರೇಯನನ್ನ ಕಂಡಂತಹ, ಆ ದತ್ತಾತ್ರೇಯನಿಂದ ಅನುಗ್ರಹ ಹೊಂದಿದಂತಹ ಆನಂದವನ್ನು ಹೊಂದಿದಂಥವರಾಗಿ ನಿರಂತರವಾಗಿ ಪುನಃ ಯಾವಾಗ ಭಗವಂತನ ಅನುಗ್ರಹ ಪ್ರಾಪ್ತಿಯಾಗ್ತದೆಯೋ ಆವಾಗ ಇವರ ಮೇಲಿನ ಜವಾಬ್ದಾರಿಯು ಹೆಚ್ಚಾಗ್ತದೆ ಎನ್ನುವಂತೆ ನಿರಂತರವಾಗಿ ಪುನಃ ಪುನಃ ದತ್ತಾತ್ರೇಯನನ್ನ ಸ್ಮರಣೆ ಮಾಡ್ತಾ ಆನಂದದೊಂದಿತರಾಗಿ ಅವರು ಅತಿಶಯವಾದಂತಹ ಅದ್ಭುತವಾದಂತಹ ಸಂತೋಷವನ್ನು ಹೊಂದುತ್ತಾರೆ. ಮುಂದಿನದಾದಂತಹ ಈ ಚರಿತ್ರೆಯ ಕೀರ್ತನೆ ಹೇಗಿದೆ ಎನ್ನುವಂತಹದ್ದನ್ನ ಮುಂದಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಹೀಗೆ ಯಾರ್ಯಾರು ಆ ಭಗವಂತನ ನಾಮವನ್ನ ಹೇಳ್ತಾರೆಯೋ ಹೇಳ್ ಕೇಳ್ತಾರೆಯೋ ಕೇಳಿಸ್ತಾರೆಯೋ ಅವರೆಲ್ಲರಿಗೂ ಕೂಡ ಭಗವಂತನ ಅನುಗ್ರಹ ಉಂಟಾಗ್ತದೆ ಎನ್ನುವಂತಹದ್ದು ಋಷಿವಾಕ್ಯ. ಆದ್ರಿಂದ ಒಳ್ಳೆಯದನ್ನ ನಾಲ್ಕು ಜನಕ್ಕೆ ಹಂಚಿದರೆ ಹೆಚ್ಚು ಶ್ರೇಯಸ್ಸು ಉಂಟಾಗ್ತದೆ. ಆ ರೀತಿಯಲ್ಲಿ ಈ ಒಂದು ಗುರು ಕೀರ್ತನೆಯ ಮಹಿಮೆಯನ್ನ ಇನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ ನಮಗೆ ಈ ಒಂದು ದೇವತಾ ಕಾರ್ಯವನ್ನು ಮಾಡುವಲ್ಲಿ ಪ್ರೇರಕವಾದಂತಹ ಮಾರ್ಗದರ್ಶಕವಾದಂತಹ ಕಮೆಂಟ್ಗಳ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ ಲೈಕ್ ಮಾಡಿ ಎಂಬುದಾಗಿ ಕೇಳಿಕೊಳ್ತೇನೆ. ನಮಸ್ಕಾರ. ಸಿದ್ಧಾಂತ ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ.